ನಾಡಿಗೆ ಸಿರಿದೇವಿಯಾದ ಬಡವಿ ಸಾಲುಮರದ ತಿಮ್ಮಕ್ಕ, ಗಿಡಮರ ಸಾಕಿ ಸಲುಹಿದ ತಾಯಿ ಸಾಲುಮರದ ತಿಮ್ಮಕ್ಕ. ನಾಡಿಗೆ ಸಿರಿದೇವಿಯಾದ ಬಡವಿ ಸಾಲುಮರದ ತಿಮ್ಮಕ್ಕ, ಗಿಡಮರ ಸಾಕಿ ಸಲುಹಿದ ತಾಯಿ ಸಾಲುಮರದ ತಿಮ್ಮಕ್ಕ.
ಸಾಲು ಮರದ ತಿಮ್ಮಕ್ಕನನ್ನು ಮತ್ತೆ ಮತ್ತೆ ನೆನೆಯುತ್ತಾ ಈ ಸಾಲುಗಳು ನೆನಪಾದಾಗಲೆಲ್ಲ ನನಗೆ ಹನ್ನೆರಡನೇ ಶತಮಾನದ ಅಕ್ಕ ಮಹಾದೇವಿಯವರ ಒಂದು ವಚನ ನೆನಪಾಗುತ್ತೆ. ನೊಂದವರ ನೋವ ನೋಯದವರು ಎತ್ತಬಲ್ಲರು ಅನ್ನುವಂಥದ್ದು. ಈ ಘಟನೆಯನ್ನು ನನಗೆ ಮತ್ತೆ ಮತ್ತೆ ನೆನಪಿಸಿದವರು ಶ್ರೀ Nagathihalli Ramesh ಅವರು. ಅವರಿಗೆ ತೊಂಬತ್ತರ ದಶಕದಲ್ಲಿ ತಾವು ಸ್ಪರ್ಧಾ ಪ್ರಪಂಚ ಪತ್ರಿಕೆಯನ್ನ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ನೆನಪಾದ ಬಗ್ಗೆ ನನ್ನ ಜೊತೆ ಅದನ್ನ ಹಂಚಿಕೊಂಡಿದ್ದಾರೆ. ಸಾಲು ಮರದ ತಿಮ್ಮ ತಿಮ್ಮಕ್ಕ ನಿಮಗೆ ಪರಿಚಯ ಆಗಿದ್ದು ಹೇಗೆ ಅಂದಾಗ ಅವ್ರು ಹೇಳಿದ್ದು, ಒಮ್ಮೆ ಅವರು ಸಾಲು ಮರವನ್ನು ನೆಟ್ಟು ಮಕ್ಕಳಂತೆ ಸಲುತ್ತಾ ಇದ್ದಾರೆ ಅನ್ನುವಾಗ ಅವರ ಊರನ್ನು ಹುಡುಕೊಂಡು ಹೋದೆ. ಹಾಗೆ ಹೋದಾಗ ಅಲ್ಲೊಬ್ಬ ಮನುಷ್ಯ ಸಿಕ್ಕಿದ ನನಗೆ. ಆತ ಹೇಳಿದ್ದೇನು ಅಂದ್ರೆ, ನನಗೆ ಕಾಡೋಕ್ ಶುರು ಆಯಿತು ಅದು ರಮೇಶ್ ಹೇಳಿದ್ದು, ಈಕೆ ತಿಕ್ಲಿ ಹುಚ್ಚಿ ಇಷ್ಟೊಂದು ಮರಗಳನ್ನ ಬೆಳೆಸಿದ್ದಾಳೆ, ಏನು ಪ್ರಯೋಜನ ಅನ್ನುವಂಥದ್ದು. ಈ ತಿಕ್ಲಿ ಅನ್ನುವಂಥದ್ದು, ಹುಚ್ಚಿ ಅನ್ನುವಂಥದ್ದು ಶಬ್ದ, ಮರುಳಿ ಅನ್ನುವಂಥ ಶಬ್ದ ನನ್ನನ್ನು ಕಾಡೋಕ್ ಶುರು ಆಯಿತು. ಯಾಕೆ ಅಂದ್ರೆ ನಮ್ಮ ಕಡೆ ಒಂದು ಒಳ್ಳೆತನವನ್ನು ಮಾಡಬೇಕಾದ್ರೆ ಹುಚ್ಚಿ ಅಂತ ಕರೀತಾರೆ, ಹುಚ್ಚ ಅಂತ ಕರೀತಾರೆ, ತಿಕ್ಲು ಅಂತ ಕರೀತಾರೆ. ಆದರೆ ನನ್ನ ಪ್ರಕಾರ ಈ ತಿಕ್ಲುತನ ಯಾವಾಗಲೂ ಒಕ್ಲುತನ ಅನ್ನೋದು ನನಗೆ ಕಾಡೋಕ್ ಶುರುವಾಯಿತು. ಈ ಒಕ್ಕಲುತನವನ್ನ ಮಾಡಿದಂಥವಳು ಮಹಾಮಾತೆನೇ ಆಗಿರ್ತಾಳೆ, ಅವಳನ್ನ ಭೇಟಿ ಮಾಡಬೇಕು, ಅವಳನ್ನ ಮುಖ್ಯವಾಹಿನಿಗೆ ಕರ್ಕೊಂಡು ಬರಬೇಕು ಅಂತ ನಾನು ನಿರ್ಧಾರ ಮಾಡಿದೆ ಅಂತ ರಮೇಶ್ ತಮ್ಮ ಅನುಭವಗಳನ್ನ ಹಂಚ್ಕೋತಾರೆ. ಯಾಕೆಂದ್ರೆ ರಮೇಶ್ ಕೂಡ ತಮ್ಮ ಬಾಲ್ಯದಲ್ಲಿ ಆ ನೋವುಗಳನ್ನ ಅನುಭವಿಸಿದಂಥವ್ರು. ತಮ್ಮ ತಾಯಿಯೂ ಕೂಡ ಹಾಗೆ ಬಹಳಷ್ಟು ಜನಕ್ಕೆ ನೆರವಾಗಿ ಸಮಾಜಕ್ಕೆ ಒಳ್ಳೆಯವಳಾಗಿ ಬಾಳದಂಥವಳು. ಅವಳನ್ನು ಕೂಡ ಸಮಾಜ ಹಾಗೆ ತಿರಸ್ಕಾರದಿಂದ ನೋಡಿತ್ತು, ಅವಳನ್ನ ತಿಕ್ಲು, ಹುಚ್ಚಿ, ಮರುಳೆ ಅಂತೆಲ್ಲ ಕರೆದಿತ್ತು ಅಂತ ನೆನಪಾಗಿ, ನನ್ನ ತಾಯಿಯೂ ಕೂಡ ಒಂದೇ, ಮಹಾಮಾತೆ ವೃಕ್ಷಮಾತೆ ತಿಮ್ಮಕ್ಕ ಕೂಡ ಒಂದೇ ಅಂತ ನಿರ್ಧರಿಸಿ ಆಕೆಯನ್ನ ಮುಖ್ಯವಾಹಿನಿಗೆ ತರಬೇಕು ಅಂತ ಹೊರಡ್ತಾರೆ. ಹಾಗೆ ಹೊರಟಂತ ಸಂದರ್ಭದಲ್ಲಿ ಅವರ ಪತ್ರಿಕೆಯ ಮುಖೇನ ಆಕೆಯ ಕುರಿತು ಒಂದು ಅದ್ಭುತವಾದ ಲೇಖನವನ್ನ ಪ್ರಕಟಿಸ್ತಾರೆ. ಹಾಗೇನೆ ಆ ಸಂದರ್ಭದಲ್ಲಿ ಆ ಲೇಖನವನ್ನ ಮಲೆನಾಡ ಗಾಂಧಿ ಹಾಗೆಯೇ Nagathihalli Ramesh ಅವರಿಗೆ ಒಡನಾಡಿಯಾಗಿದ್ದಂತಹ ಶಿಕ್ಷಣ ಸಚಿವರಾಗಿದ್ದಂತಹ ಗೋವಿಂದಗೌಡರು ನೆರವಿಗೆ ಬರ್ತಾರೆ, ನೆನಪಾಗ್ತಾರೆ, ಅದರ ಬಗ್ಗೆ ಚರ್ಚೆ ನಡೆಸ್ತಾರೆ. ಆ ಕುರಿತು ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದಕ್ಕೂ ಮುಂಚೆ ವಿಧಾನಸೌಧದಿಂದ ಆಕೆಯ ಗುಡಿಸಲವರೆಗೆ ಹೋಗಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಕೂಡ ಕೈಗೊಳ್ತಾರೆ. ಹಾಗೆ ಹೊರಟಂತ ಒಂದು ಪಯಣವೇ ಆಕೆಯ ಗುಡಿಸಲವರೆಗೆ. ಅಲ್ಲಿ ಹೋಗಿ ಇಡೀ ಕಾರ್ಯಕ್ರಮವನ್ನ ಸಂಯೋಜಿಸಿ ಆಕೆಯನ್ನ ಮುಖ್ಯವಾಹಿನಿಗೆ ತರಬೇಕು ಅಂತ ಯೋಚನೆ ಮಾಡ್ತಾರೆ. ಆ ನಂತರ ಅವ್ರಿಗೆ ಒತ್ತಾಸೆಯಾಗಿ ನಿಂತವರು ಅಂದಿನ ಅರಣ್ಯ ಸಚಿವರಾಗಿದ್ದಂತಹ ಶ್ರೀ ಕೆ ಎಚ್ ರಂಗನಾಥ್ರವರು. ಅಲ್ಲಿಂದ ಶುರುವಾಗುತ್ತೆ ಸಾಲು ಮರದ ತಿಮ್ಮಕ್ಕನ ಒಂದು ಪ್ರಚಾರ ಅಂತ ಹೇಳೋದಕ್ಕಿಂತ ಆಕೆಯ ಒಂದು ಸಾಧನೆಯ ಪರಿಚಯ, ಪ್ರಚಾರವಲ್ಲ ಅದು ಪರಿಚಯ. ಹಾಗೆ ಶುರುವಾದಾಗ ಮತ್ತೆ ಊರು ಕೇರಿಯ ನೆನಪು ರಮೇಶ್ ಸರ್ಗೆ ಬರುತ್ತೆ. ಅಲ್ಲಿಯ ಊರು ಕೇರಿಯ ನೆನಪುಗಳನ್ನ ಇಟ್ಟುಕೊಂಡು ಮತ್ತೆ ತೊಂಬತ್ತರ ದಶಕದಲ್ಲಿ ಪುರಭವನದಲ್ಲಿ ಆಗ ತಾನೇ ಅವರು ರೂಪಿಸುತ್ತಿದ್ದಂತಹ ಒಂದು ಸಿನಿಮಾದ ನಕ್ಕೀರ ಜೋಕೆ ಅನ್ನುವಂಥ ಸಿನಿಮಾದ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಸಮಾರಂಭದಲ್ಲಿ ಒಂದು ಸತ್ಕಾರ ಕಾರ್ಯಕ್ರಮವನ್ನ ತಿಮ್ಮಕ್ಕನಿಗಾಗಿ ಆಯೋಜಿಸ್ತಾರೆ. ಅಲ್ಲಿ ನಡೆದಂತಹ ಸತ್ಕಾರ ಎಲ್ಲರ ಮನಸ್ಸು ಸೆಳೆಯುತ್ತೆ, ಗಮನ ಸೆಳೆಯುತ್ತೆ. ಸಾಕಷ್ಟು ಜನರು ಅಲ್ಲಿ ಭಾಗವಹಿಸ್ತಾರೆ. ಆಗ ನಡೆಯುವ ಕಾರ್ಯಕ್ರಮದಲ್ಲಿ ಇಡೀ ರಾಜಕಾರಣಿಗಳು ಆ ಕಡೆ ಗಮನವನ್ನು ಹರಿಸ್ತಾರೆ. ಅಂತಹ ಗಮನ ಹರಿಸಿದಂತಹ ರಾಜಕಾರಣಿಗಳಲ್ಲಿ ಮುಖ್ಯವಾಹಿನಿಯಲ್ಲಿ ನಿಂತವು ರಂಗನಾಥ್ ಸರ್ ಮತ್ತೆ ಗೋವಿಂದಗೌಡ ಅಂತವರು. ಅಂತಹ ಸಂದರ್ಭದಲ್ಲಿ ಯಾರೂ ಕೂಡ ಗಮನಿಸದಂತಹ ಪ್ರತಿಭೆಗಳನ್ನ, ಗ್ರಾಮೀಣ ಪ್ರತಿಭೆಗಳನ್ನ, ಗ್ರಾಮೀಣ ಚೈತನ್ಯ ಚೇತನಗಳನ್ನ ಗುರುತಿಸ್ತಾರೆ. ಹಾಗೆ ಗುರುತಿಸುವಂತೆ ಮಾಡಿದವರಲ್ಲಿ ಶ್ರೀ Nagathihalli Ramesh ಅವರು ಒಬ್ರು, ಅವರೊಬ್ಬರೇ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ವಿಚಾರವನ್ನು ನಾನು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದ್ರೆ, ಇಂತಹ ರಾಜಕಾರಣಿಗಳು ಎಲ್ಲಿದ್ದಾರೆ, ಸಜ್ಜನ ರಾಜಕಾರಣಿಗಳು ಎಲ್ಲಿದ್ದಾರೆ, ಇಂತಹ ಕಾಡು ಚೈತನ್ಯವನ್ನ, ನಾನು ಕಾಡು ಚೈತನ್ಯ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಾಡು ಅನ್ನುವಂಥದ್ದು ಮಹಾನ್ ಆ ಮಾನವೀಯತೆ ಗೂಡು. ಅಂತಹ ಮಾನವೀಯತೆ ಗೂಡನ್ನು ಹುಡುಕುವಂತಹ ರಾಜಕಾರಣಿಗಳು ಎಲ್ಲಿ ಅಡಗಿದ್ದಾರೆ ಅಂತವ್ರನ್ನ ಹುಡುಕ್ಬೇಕಾಗಿದೆ. ಈಗ ಮಾತನಾಡುವಂತಹ ರಾಜಕಾರಣಿಗಳು ಮಹಾನ್ ಚೇತನಗಳಾದಂತಹ ಅರಸು ಅಂತವರ ಪ್ರತಿಭೆಗಳನ್ನ ಅರಸುವಂಥವ್ರು ಎಲ್ಲಿದ್ದಾರೆ? ಅರಸು ಅನ್ನುವುದರಲ್ಲಿ ಹುಡುಕಾಟ ಇದೆ. ಅದು ದೇವರಾಜ ಅರಸು ಆಗಿರ್ಬೋದು, ಮಹಾನ್ ಮಹಾನ್ ದೊಡ್ಡ ರಾಜಕಾರಣಿಗಳಾಗಿರ್ಬೋದು, ದುಡ್ಡಿನ ರಾಜಕಾರಣಿಗಳೆಲ್ಲ, ಹೃದಯವಂತಿಕೆಯ ರಾಜಕಾರಣಿಗಳಾಗಿರ್ಬೋದು. ಅಂಥವ್ರನ್ನ ಹುಡುಕುವಂತಹ ಮಹಾನ್ ಚೈತನ್ಯದ ರಾಜಕಾರಣಿಗಳು ಎಲ್ಲಿ ಚೈತನ್ಯವನ್ನ ಹುಡುಗಿಸ್ಕೊಂಡಿಟ್ಟಿದ್ದಾರೆ, ಅಡಗಿಸ್ಕೊಂಡಿದ್ದಾರೆ. ಹಾಗಾಗಿ ಮತ್ತೆ ಮತ್ತೆ ನಾವು ಅಂತಹ ಮೂಲಗಳನ್ನ ಹುಡುಕಬೇಕಾಗಿದೆ, ನೆಲಮೂಲಕ್ಕೆ ಹೋಗಬೇಕಾಗಿದೆ, ಅಂತಹ ಪ್ರತಿಭಾ ಸಂಪನ್ನರನ್ನ ಹುಡುಕ್ಬೇಕಾಗಿದೆ. ಹಾಗಾಗಿ ನಾವು ರಾಜಕಾರಣಕ್ಕೆ ಮತ್ತೆ ರಾಜಕೀಯಕ್ಕೆ ಹೊಸ ಹೊಸ ಚೈತನ್ಯವನ್ನು ತರಬೇಕಾಗಿದೆ, ಅವರನ್ನ ಎಬ್ಬಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಹೊಸ ತಲೆಮಾರು ಆ ಚೈತನ್ಯಗಳನ್ನ ಮರು ಚೈತನ್ಯಕ್ಕೆ ಒಳಪಡಿಸಬೇಕಾಗಿದೆ. ಹಾಗಾದ್ರೆ ಎಲ್ಲಿ ಹುಡುಕ್ಬೇಕು ಅಂತವ್ರನ್ನ? ಎಲ್ಲಿ ನಾವು ಗ್ರಾಮೀಣ ಪ್ರತಿಭೆಗೆ ಹೋಗಬೇಕು, ಹೊಸ ತಲೆಮಾರನ್ನ ರಾಜಕೀಯ ಚೈತನ್ಯಗಳಿಗೆ ಕರೆತರಬೇಕು. ಅಲ್ಲಿಂದ ಕರೆತಂದು ಇವ್ರು ಯಾರು ಅವ್ರಿಗೆ ಛೀಮಾರಿ ಹಾಕಿಸ್ಬೇಕು. ನಿಜವಾಗ್ಲು ಎಲ್ಲಿದ್ದಾರೆ ಈಗ ನೋಡಿ ಅಂತ ಹೇಳಬೇಕಾಗಿದೆ. ಎಲ್ಲಿದ್ದಾರೆ? ಅಧಿಕಾರ ಗದ್ದುಗೆಯಲ್ಲಿದ್ದಾರೆ, ದೆಹಲಿಯಲ್ಲಿದ್ದಾರೆ, ಕಚ್ಚಾಟಗಳಲ್ಲಿದ್ದಾರೆ, ಮತ್ತೆ ಹುಚ್ಚಾಟಗಳಲ್ಲಿದ್ದಾರೆ. ಅವರನ್ನ ನಿಜವಾದಂತಹ ಒಂದು ಚೈತನ್ಯಕ್ಕೆ ಮರಳಿಸಬೇಕಾಗಿದೆ. ಅದನ್ನ ನಾವು ಹೊಸ ತಲೆಮಾರಿಗೆ ಕೊಡಬೇಕಾಗಿದೆ. ನೂರಾರು ವರ್ಷ ಬಾಳಿ ಬದುಕಿದಂತಹ ಸಾಲು ಮರದ ತಿಮ್ಮಕ್ಕನ ನೆಪದಲ್ಲಿ ನೆನಪಲ್ಲಿ ಈ ಚೈತನ್ಯಗಳನ್ನ ಬಡಿದೆಬ್ಬಿಸಬೇಕಾಗಿದೆ. ಅಂತಹ ಚೈತನ್ಯ ನಮ್ಮೆಲ್ಲರಿಗೂ ಸಿಗಲಿ ಸಾಲು ಮರದ ತಿಮ್ಮಕ್ಕನ ನೆಪದಲ್ಲಿ ನೆನಪಲ್ಲಿ. ನಮಸ್ಕಾರ.